ಕರ್ನಾಟಕ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಹಾಗೂ ಲೆಕ್ಕಪತ್ರ ಮಂಡನೆ ಕಾರ್ಯಕ್ರಮ ಕರ್ನಾಟಕ ಸಂಘದ ಸಭಾಭವನದಲ್ಲಿ ನಡೆಯಿತು.
ಕರ್ನಾಟಕ ಸಂಘದ ಅಧ್ಯಕ್ಷ ಯುಎಸ್ ಪಾಟೀಲ್ ಮಾತನಾಡಿ, ಕರ್ನಾಟಕ ಸಂಘ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುತ್ತಿದೆ. ಈ ಸಂಘ ನಡೆದುಕೊಂಡು ಬರುವ ದಾರಿಯಲ್ಲಿ ಹಲವಾರು ಏಳು ಬೀಳುಗಳನ್ನು ಕಂಡಿದ್ದು, ಕೆಲವರು ಸಮಸ್ಯೆಯನ್ನ ಕೂಡ ನೀಡಿದರು. ಆದರೆ ಅದೆಲ್ಲವನ್ನ ದಾಟಿ ಸಂಘ ಇಂದು ಸುಸ್ಥಿತಿಯಲ್ಲಿ ನಡೆಯುತ್ತಿದೆ. ಕರ್ನಾಟಕ ಸಂಘದ ಉಪಾಧ್ಯಕ್ಷ ರಾಜೇಶ್ ತಿವಾರಿ ಮಾತನಾಡಿ, ಕಾಗದ ಕಂಪನಿ ಕರ್ನಾಟಕ ಸಂಘದ ಮೇಲ್ಮಹಡಿ ನಿರ್ಮಾಣ ಹಾಗೂ ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಸಹಾಯ ಮಾಡಿದ್ದು, ಮುಂದೆಯೂ ಕೂಡ ಎಲ್ಲ ರೀತಿಯ ಸಹಕಾರ ನೀಡುತ್ತದೆ ಎಂದರು. ಕರ್ನಾಟಕ ಸಂಘದ ಆಜೀವ ಸದಸ್ಯರ ಪರವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಕರ್ನಾಟಕ ಸಂಘದ ಆರಂಭದಿಂದ ಇಲ್ಲಿಯವರೆಗೆ ಹಲವಾರು ದಾನಿಗಳ ಜೊತೆಗೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ನೀಡಿದ ಸಹಾಯ ಅಗ್ರವಾದುದು. ಪ್ರತಿ ವರ್ಷ ಹಲವಾರು ನಿರ್ವಹಣಾ ವೆಚ್ಚಗಳನ್ನು ನೀಡುವ ಜೊತೆಗೆ ಈ ವರ್ಷ ಕಟ್ಟಡದ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಸಹಕಾರ ನೀಡಿದೆ. ಪೇಪರ್ ಮಿಲ್ನ ಮಾಲಕರಾದ ಬಂಗೂರು ಶೈಟ್ ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ರವರ ಭಾವಚಿತ್ರವನ್ನು ಕರ್ನಾಟಕ ಸಂಘದ ಸಭಾಭವನದಲ್ಲಿ ಅಳವಡಿಸುವಂತೆ ಸಭೆಯಲ್ಲಿ ಸಲಹೆ ನೀಡಿದರು. ವಾರ್ಷಿಕ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳುವಂತೆಯೂ ತಿಳಿಸಿದರು. ಸದಸ್ಯರು ಈ ಸಲಹೆಯನ್ನು ಬೆಂಬಲಿಸಿ ಕರತಾಡನ ಮಾಡಿದರು.
ಬಂದವಾಗ ಅವರಿಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು, ರಾಜೇಂದ್ರ ಸರ್ ಒಂದು ಕಾರ್ಯಕ್ರಮ ಮಾಡಬೇಕು, ಗೌರವಿಸಬೇಕು ಅಂದ್ಕೊಂಡಿದ್ವಿ, ಸಾಧ್ಯ ಆಗಲಿಲ್ಲ. ಬಹುಶಃ ಮೇಲ್ಗಡೆ ಕಾರ್ಯಕ್ರಮ ಮುಗಿದಾಗ ಅದನ್ನ ಚೆನ್ನಾಗಿ ಮಾಡೋಣ. ಆದ್ರೆ ಅದರ ಆಚೆ ಮತ್ತೊಂದು ಬಯಕೆ ಇದೆ. ಬಹುಶಃ ಎಲ್ಲ ಆಜೀವ ಸದಸ್ಯರು ಸಮ್ಮತಿಯನ್ನ ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಆ ಕೆಲಸ ಮುಗಿದ ನಂತರದಲ್ಲಿ ಈ ಕಟ್ಟಡದೊಳಗೆ ಬಂಗೂರ್ ಶೇಟ್ ಅವರ ಹಾಗೂ ಅವರ ಕುಟುಂಬದವರ ಒಂದು ಭಾವಚಿತ್ರವನ್ನ ಅವರ ನೆನಪಿಗಾಗಿ ಇಡುವಂತ ಕೆಲಸವನ್ನ ಮಾಡಬೇಕು. ಸಭೆ ಇದಕ್ಕೆ ಅನುಮತಿಯನ್ನು ಕೊಡ್ತದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅನುಮತಿಯನ್ನು ಕೊಟ್ಟರೆ ಅದನ್ನು ನಡವಳಿಯಲ್ಲಿ ದಾಖಲಿಸಬೇಕು ಅಂದ್ಕೊಂಡಿದ್ದೀನಿ ನಾನು.
ಕರ್ನಾಟಕ ಸಂಘದ ಉಪಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್ ವರದಿ ವಾಚಿಸಿದರು. ಸಂಘದ ಕೋಶಾಧ್ಯಕ್ಷ ರಾಜಶೇಖರ ಕಂಬಾರ ಲೆಕ್ಕಪತ್ರ ಮಾಡಿಸಿದರು. ಸಂಘದ ಸದಸ್ಯ ಶ್ರೀಮಂತ ಮದರಿ ವಂದಿಸಿದರು. ಹನುಮಂತ ಕುಂಬಾರ್ ನಿರೂಪಿಸಿದರು. ಸಭೆಯ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಮೋಹನ್ ಹಲ್ವಾಯಿ, ಆರ್ಪಿ ನಾಯ್ಕ್, ಎಸ್ಎಸ್ ಕುರ್ಡೇಕರ್, ಅನಿಲ್ ದಂಡ್ಗಲ್, ಅಕ್ಷಯ್ ಗೋಸಾವಿ, ಅದಪ್ಪ ಕವಡಿಮಟ್ಟಿ ಸೇರಿದಂತೆ ಹಲವಾರು ಅಜೀವ ಸದಸ್ಯರು ಇದ್ದರು. Canara plus news, Dandeli.